ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿ ಹೇಗೆ ಸಿಂಪಲ್ಲಾಗಿ ಗುಲಾಬ್ ಜಾಮೂನ್ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಒಂದು ಗ್ಲಾಸಲ್ಲಿ ನಾನು ಹಾಲು ತೊಗೊಂಡಿದ್ದೀನಿ, 1/4 ಲೀಟ್ರ್ ಆಗುತ್ತೆ. ಹಾಲಿಗೆ ಅದೇ ಕಪ್ಪಲ್ಲಿ 1 ಕಪ್ ಸಕ್ಕರೆ, 1/4 ಕಪ್ಪು ಮನೇಲಿ ಕಾಯಿಸಿರೋ ತುಪ್ಪ, ಇನ್ನು 1/4 ಕಪ್ಪು ನಾನು ನಂದಿನಿ ತುಪ್ಪ ಹಾಕಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಬೀಟ್ ಮಾಡ್ಕೋಬೇಕು. ನೀಟಾಗಿ ಬೀಟ್ ಮಾಡಬೇಕು. ನೆಕ್ಸ್ಟ್ ಇದು ತಿಕ್ನೆಕ್ ಬರಲ್ಲ. ಈ ಥರ ಮಾಡಿದ್ಮೇಲೆ ಈ ಥರ ನೀರು ನೀರಾಗಿರುತ್ತೆ. ಅದಕ್ಕೆ 1 ಕಪ್ ಮೈದಾ ಹಾಕ್ಬಿಟ್ಟು ನೀಟಾಗಿ ಬೀಟ್ ಮಾಡ್ತಾಯಿದ್ದೀನಿ. ಬೀಟ್ ಮಾಡ್ಕೋತಾ ಇದ್ದೀನಿ. ಒಂದು ಗಂಟು ಇರಬಾರ್ದು, ಆ ಥರ ನೀಟಾಗಿ ಬೀಟ್ ಮಾಡ್ಕೋಬೇಕು. ನೆಕ್ಸ್ಟು ನನಗೆ ಅದು ತಿಕ್ನೆಕ್ ಬರಲಿಲ್ಲ, ಸೊ ಅದಕ್ಕೆ ನಾನು 3 ಗ್ಲಾಸ್ ಮೈದಾ ಯೂಸ್ ಮಾಡಿದ್ದೀನಿ. ಒಂದೊಂದೇ ಗ್ಲಾಸ್ ಒಂದೊಂದೇ ಗ್ಲಾಸ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದಾಯಿತು ಈಗ ನೆಕ್ಸ್ಟ್ ಉಂಡೆ ಕಟ್ಟಿ ಒಂದು ಪ್ಲೇಟಲ್ಲಿ ಇಟ್ಕೋತಾ ಇದ್ದೀನಿ. ಇದನ್ನ ಜಾಸ್ತಿ ದಪ್ಪ ದಪ್ಪ ಉಂಡೆಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ, ಯಾಕಂದರೆ ಅದು ಒಳಗಡೆ ಬೇಯಲ್ಲ. ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಂಡು ಎಣ್ಣೆನ ಕಾಯಕ್ಕೆ ಇಡ್ತಿದ್ದೀನಿ ನಾನು. ನೆಕ್ಸ್ಟು ಒಂದು ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಕಾದೈತೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಒಂದೊಂದೇ ಉಂಡೆಗಳನ್ನ ಹಾಕ್ಕೊಳ್ಳಿ, ಒಂದೇ ಸಲಿಗೆ 2-3 ಹಾಕ್ಬೇಡಿ, ಯಾಕಂದರೆ ಅದು ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಕಿದ್ಮೇಲೆ ಸ್ವಲ್ಪ ಹಾಗೆ ಜಾಲರಿ ತೊಗೊಂಡು ಬಿಡಿಸ್ಕೊತಾ ಇರಬೇಕು, ಇಲ್ಲ ಅಂತಂದರೆ ಅಂಟ್ಕೊಬಿಡುತ್ತೆ ಅದು, ಆಮೇಲೆ ಶೇಪೇ ಹೊಂಟೋಗ್ಬಿಡುತ್ತೆ. ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ. ಫ್ಲೇಮ್ ಯಾವಾಗಲೂ ಕಮ್ಮಿಲೇ ಇರಲಿ ಉರಿದು. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಹೊರಗಡೆ ತಂದು ತಿನ್ನೋದೇನು ಬೇಕಾಗಿಲ್ಲ, ಮನೆಯಲ್ಲೇ ಮಾಡ್ಕೊಬೋದು ಈಸಿಯಾಗಿ. ಸ್ವಲ್ಪ ಟೈಮ್ ಕೊಟ್ಟು ನಿಧಾನಕ್ಕೆ ನೀಟಾಗಿ ಮಾಡಿದ್ರೆ ಎಲ್ಲ ಚೆನ್ನಾಗಿ ಬರುತ್ತೆ. ಒಂದೊಂದು ಅಂಟ್ಕೊಬಿಡುತ್ತೆ, ಅದಕ್ಕೆ ಈ ಥರ ಬಿಡಿಸ್ಕೊತಾ ಇರಬೇಕು ಅವಾಗವಾಗ. ಎಲ್ಲ ಹಾಕೊಂಡ್ಮೇಲೆ ಅದನ್ನ ಉರಿ ಕಮ್ಮಿ ಉರಿ ಮಾಡಿ ನಿಧಾನಕ್ಕೆ ಬೇಯಲಿಕ್ಕೆ ಬಿಡಬೇಕು. ನೆಕ್ಸ್ಟು ಇದು ಬೇಯ್ತಾ ಇದೆ. ನೆಕ್ಸ್ಟ್ ನೋಡ್ಬೋದು ನೀವು, ಕಲರ್ ಚೇಂಜ್ ಆಗ್ತಾ ಇದೆ, ಲೈಟಾಗಿ ಬ್ರೌನ್ ಕಲರ್ ಬರ್ತಾ ಇದೆ. ನೀವು ನೋಡ್ಬೋದು, ಚೆನ್ನಾಗಿದೆ. ನನಗಂತೂ ಗುಲಾಬ್ ಜಾಮೂನ್ ಸ್ಮೆಲ್ಲೇ ಬರ್ತಾಯಿತ್ತು ಅದನ್ನ ಕರಿಬೇಕಾದ್ರೆ, ಸೂಪರಾಗಿತ್ತು ಮಾತ್ರ ಸ್ಮೆಲ್ಲು. ನೆಕ್ಸ್ಟು ಪಕ್ಕದಲ್ಲೇ ಗ್ಯಾಸ್ ಆನ್ ಮಾಡಿಕೊಂಡು ನೆಕ್ಸ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕ್ಕೊಂಡು, ನಾನು ಇದರಲ್ಲಿ ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆಲ್ಲ ಬೇಕಾಗುತ್ತೆ, ಯಾಕಂದರೆ ರಸ ಜಾಸ್ತಿ. ಈಗ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ನಾನು 1.5 ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕುದಿಸ್ಕೊತಾ ಇದ್ದೀನಿ ಅದನ್ನ. ನೋಡಿದ್ದು ನೀವು ಫುಲ್ ಗೋಲ್ಡ್ ಕಲರ್ಗೆ ತಿರುಗ್ತಾ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ನೀವು ನೋಡ್ಬೋದು ಯಾವ ಥರ ಕಲರ್ ಬರ್ತಾ ಇದೆ ಅಂತ ನೋಡಿ. ನೆಕ್ಸ್ಟ್ ಈಗ ಗುಲಾಬ್ ಜಾಮೂನ್ ರೆಡಿಯಾಗಿದೆ, ಕಲರ್ ಚೆನ್ನಾಗಿ ಬಂದಿದೆ. ಇಷ್ಟೇ ಇದ್ದರೆ ಕಲರ್ ಓಕೆ. ನೆಕ್ಸ್ಟು ಜಾಸ್ತಿ ಸೀಸ್ಕೋಬೇಡಿ, ಅದನ್ನು ಸೀಸ್ಕೊಂಡ್ರೆ ಚೆನ್ನಾಗಿರಲ್ಲ. ಈಗ ಗುಲಾಬ್ ಜಾಮೂನ್ ರೆಡಿ ಆಯಿತು. ಪಕ್ಕದಲ್ಲೇ ಪಾಕನೂ ಕೂಡ ಬೇಯ್ತಾ ಇದೆ. ನೊರೆ ಎಲ್ಲ ನೊರೆ ನೊರೆಯಾಗಿ ಬಿಟ್ಕೊಂಡು ನೆಕ್ಸ್ಟು ನಾನು ಒಂದು ಪ್ಲೇಟ್ಗೆ ಗುಲಾಬ್ ಜಾಮೂನ್ನ ಎತ್ತಿಟ್ಕೊತಾ ಇದ್ದೀನಿ. ಎಲ್ಲ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೀನಿ ನಾನು. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಪಾಕ ನೋಡೋದ ಬನ್ನಿ, ಪಾಕ ಹೇಗಾಗಿದೆ ಅಂತೇಳಿ.
ಬನ್ನಿ, ಪಾಕನ ಈ ಥರ ಸ್ಪೂನಲ್ಲಿ ಎತ್ಕೊಂಡು ಕೈಗೆ ತಗೊಂಡು ಅಂಟುತ್ತಾ ಇದೆಯಾ ಇಲ್ವಾ ಅಂತ ನೋಡಬೇಕು.
ನಾನು ನಿನಗೊಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ.
ಅಂಟುತ್ತಾ ಇಲ್ಲ ಅಂತಂದರೆ ಪಾಕ ಬೆಂದಿಲ್ಲ ಅಂತ ಅರ್ಥ. ಅಂಟುತ್ತಾ ಇದ್ದರೆ ಆ ಥರ ಪಾಕ ಬೆಂದಿದೆ ಅಂತ ಅರ್ಥ.
Thanks.
ಇಷ್ಟ ಆಗ್ಲಿ.
ನೆಕ್ಸ್ಟು ಸ್ಟವ್ ಆನ್ ಮಾಡ್ಕೋತೀನಿ.
ಹೇ, ನನ್ನ ಪ್ರಕಾರ ಒಂದೊಳ್ಳೆ ಗಿಫ್ಟ್ ನಮಗೆ ನಾಳೆ ಹುಟ್ಟೋ ಮಗುಗೆ ನಾನು ಒಳ್ಳೆ ತಂದೆ ಆಗಿರಬೇಕು, ನೀನು ಒಳ್ಳೆ ತಾಯಿ ಆಗಿರಬೇಕು.
ಗುಲಾಬ್ ಜಾಮೂನ ಪಾಕ ಆರಾದ್ಮೇಲೆ ಅದರೊಳಗಡೆ ಹಾಕ್ಕೊಳ್ಳಿ. ಪಾಕದೊಳಗೆ ಗುಲಾಬ್ ಜಾಮೂನ್ ಇಲ್ಲ ಅಂತಂದರೆ ಒಡೆದೋಗೋ ಸಾಧ್ಯತೆ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗುಲಾಬ್ ಜಾಮೂನ್. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಮನೇಲಿ ಒಂದು ಸಲ ಮಾಡಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ.
ನೋಡಕ್ಕೆ ಒಳ್ಳೆ ಅಮೂಲ್ ಬೇಬಿ ತರ ಇದೆಯಾ? ಇಂಡೈರೆಕ್ಟ್ ಆಗಿ ಏನೇನೋ ಕೇಳ್ತಿದ್ಯಲ್ಲ.
ನಾನು ಕೇಳೋದ್ರಲ್ಲಿ ಏನಾದರೂ ತಪ್ಪಾ?
Thank you for watching.